ಕಪ್ಪಲಮಡುಗು ಪಂಚಾಯತಿ ಸೀಗೇನಹಳ್ಳಿ ಗ್ರಾಮದಲ್ಲಿ ಇವತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರವನ್ನು ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸೀಗೇನಹಳ್ಳಿ ಗ್ರಾಮಸ್ಥರು ಆಹ್ವಾನ ನೀಡಿದ್ದಕ್ಕೆ ತುಂಬ ಖುಷಿ ಆಗ್ತದೆ. ಏನು ಹಳ್ಳಿನಲ್ಲಿ, ಯಾವುದೇ ಒಂದು ಹಳ್ಳಿನಲ್ಲಿ ಹೋದ್ರೂ ವಿಶೇಷವಾಗಿ ಏನು ದೇವಸ್ಥಾನಗಳು, ಅದರಲ್ಲಿ ನಮ್ಮ ಆಂಜನೇಯನ ದೇವಸ್ಥಾನ, ಮುಳಬಾಗಿಲು ಕ್ಷೇತ್ರ ಅಂದರೆ ಆಂಜನೇಯನ ದೇವಸ್ಥಾನ ಚಾಲ್ತಿಯಲ್ಲಿರ್ತದೆ ಮೊದಲಿಗೆ. ಎರಡನೇದು, ಈ ಗ್ರಾಮದಲ್ಲಿ ಇದೊಂದು ಎರಡನೇ ಮೂರನೇ ಬಾರಿಯನ್ನು ಬಂದಿದ್ದೀನಿ ನಾನು. ಈ ಗ್ರಾಮದಲ್ಲಿ ಬಹಳ ಒಂದು ಎಲ್ಲ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾದ ರಾಧಾಕೃಷ್ಣಣ್ಣನವರು ಇವತ್ತು ಭೇಟಿಯಾಗಿ ತುಂಬ ಖುಷಿ ಆಗ್ತಾಯಿದೆ. ಅದೇ ರೀತಿ ಎಲ್ಲ ಊರಿನ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರುಗಳು, ಮಾಜಿ ಸದಸ್ಯರುಗಳು, ಹಿರಿಯರು ಎಲ್ರಿಗೂ ಇವತ್ತು ನನ್ನ ಕರೆದು ಇವತ್ತು ಈ ಸನ್ಮಾನ ಮಾಡಿದ್ದಕ್ಕೆ ತುಂಬ ಆಭಾರಿಯಾಗಿರ್ತೇನೆ. ಮುಂದಿನ ದಿನ ಇಲ್ಲಿ ಏನಾರ ಒಂದು ಅವಕಾಶ ಸಿಕ್ಕಿದ್ರೆ ನಿಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ವೀರಾಂಜನೇಯ.